ಬಾಲದಸವಣ್ಣನವರ ವಾಕ್ಯಕ್ಕೆ ಪುಟಪ ದಿನವಾದ ದಿನ ಭವಿಷ್ಯಗಳು ಪುರೇಶ್ವರವರು ಬೊಬ್ಬರಾಜನವರು ಬಾಲದಸವಣ್ಣನವರು ಸಾರ್ಯವೇ ಲೋಕಕ್ಕೆ ಮೀರಿದ ಚೋರರು ಮುಂದಿಟ್ಟಾರೆ ಬಸವಣ್ಣನವರ ಮುಂದಿದಾಗ ಜಗವೊಂದು ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ ಅಂತ ಪುರೇಶ್ ಕನವರು ಬೊಬ್ಬರಾಜನವರು ಸಾರ್ಯವೇ ವರ್ಷ ಲೋಕಕ್ಕೆ ಮೀರಿದ ಚೋರರು ಮುನ್ನುತ್ತಾರೆ ಬಸವಣ್ಣನವರು ಮುನ್ನುಟ್ಟಿನ ಒಂದು ಈಗವಾಗುವ ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ ನಾವು ಜಾಣರು ನಮ್ಮ ಮಕ್ಕಳು ಜಾಣರಂತ ತಿಳಿಬೇಡಿ ಕಡ್ರಪ್ಪ ಕಲಿವಿಗ ಹೀಗೆ ಇರುತ್ತಂತ ಮೆರೆಯಕ್ಕೋಬೇಡ್ರಿ ಮೆರೆದಿದ್ದೆಲ್ಲ ಉರ್ದು ಹೋಗುತ್ತೆ ಉರ್ದು ಬೀಜ ಪುನಃ ಹುಟ್ಟುತ್ತಂತ ತಿಳಿಬೇಡ್ರಿ ಕಲಿವಿಗದಲ್ಲೇ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದಾವೆ ಕಲಿವೀಗ ಹೀಗೆ ಇರುತ್ತಂತ ಮೆರೆಯಕ್ ಹೋಗ್ಬೇಡ್ರಿ ನಾವು ಜಾಣರು ನಮ್ಮ ಮಕ್ಕಳು ಜಾಣರಂತ ತಿಳಿಮರಿ ಕನ್ನಡ ಕಲಿವಿಗದಲ್ಲಿ ಅಧರ್ಮಗಳು ಹೆಚ್ಚಾಗಿದ್ದಾವಂತ ಕೊಡೇಕಲೋರು ಸಾರ್ಯವ್ರೆ ಎರಡ್ ಸಾವಿರದ ಇಪ್ಪತ್ ನಾಲ್ಕರಿಂದ ಮೂರು ವರ್ಷ ಮಳೆ ನೋಡೆ ಬೆಳೆ ನೋಡೆ ಬಹಳ ಕಡಿಮೆ ಆಗುತ್ತೆ ಮಂದಿಗೆಲ್ಲ ಹೆಚ್ಚು ರೋಗಗಳು ದುರ್ಮರಣಗಳು ಹೆಚ್ಚಾಗುತ್ತೆ ಅಂತ ಕೊಡೇಕಲೋರು ಸಾರಿಯವ್ರೆ ಕೆಲವ ಜಿಲ್ಲೆ ನಗಬೇಕು ಕೆಲವು ಜಿಲ್ಲೆ ಅಳಬೇಕು ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ತಾಸು ಬೆಂಕಿ ಮಳೆ ಚೆಲ್ಲಿದಾಗ ಒಂದು ಕೂಡ ನೀರು ನೋಡ್ರಪ್ಪ ಒತ್ತು ಮಾರಾಟ ಆಗುತ್ತೆ ನೋಡ್ರಿ ಆ ಕಾಲಕ್ಕೆ ಈ ಹಣಬಲ ಬುದ್ಧಿಬಲ ಆಸ್ತಿ ಬಲ ಇದೆ ಮೇರಿಬೇಡ್ರಿ ನಾವು ಜಾಂಡ್ ಜಾಣ್ರಂತ ತಿಳಿಯಕೋಬೇಡ್ರಿ ಕಲವೀಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದಾವೆ ಈ ಕಲವೀಗ ಒಂದು ಅಂತ್ಯ ಆಗುತ್ತೆ ಅಂತ ಕೊಡೇಕಲೋರು ಸಾರೇ ನೋಡ್ರಿ ಬಾಲಬಸವಣ್ಣ ಬರುವಂತ ಕಾಲಕ್ಕೆ ಮೂಡಲಾಗಿ ಜೋಡು ಸೂರ್ಯ ಮೂಡಿದಾಗ ಕುಂತಲ್ಲ ಮರಣ ನಿಂತಲ್ಲ ಮರಣ ಒಂದು ತಗ್ಗಿಗೆ ಒಂಬತ್ತು ಹಣ ಮುಚ್ಚುವಂತ ಕಾಲಗಳು ಬರುತ್ತೆ ನೋಡ್ರೋ ಆ ಕಾಲಕ್ಕೆ ಈ ಹಣಬಲ ಬುದ್ಧಿಬಲ ಆಸ್ತಿ ಬಲಿದೆ ಅಂತ ಮೆರೆಯಕ್ ಹೋಗ್ಬಿಡ್ರಿ ಮೆರೆದಿದ್ದೆಲ್ಲ ಉರ್ದು ಹೋಗುತ್ತೆ ಉರ್ದು ಬಿಜಾ ಪುನಃ ಕಲಿವಿಗದಲ್ಲಿ ಕರ್ಮ ಹೆಚ್ಚಾಯ್ತಪ್ಪ ಇರೋದೊಂದು ಹೊಲ ಮನೆ ಹೋಗೋದೊಂದು ಕಾಲಿ ಮನೆ ನೋಡ್ರಿ ಬರಬೇಕಾರೆ ತಗೋ ಬಂದಿಲ್ಲ ಹೋಗ್ಬೇಕಾರೆ ತಗೊಂಡೋಗಲ್ಲ ನಾಲ್ಕು ದಿನ ಸತ್ಯಾ ಮಾನವ ಜನ್ಮ ಬಂದಿದೆ ಇರೋ ನಾಲ್ಕು ದಿನಕ್ಕೆ ನಾವೆಚ್ಚು ನಾವೆಚ್ಚು ಮೆರೆಯಕ್ ಹೋಗ್ಬೇಡ್ರಿ ಮೆರ್ದಿದ್ದೆಲ್ಲ ಹೋಗುತ್ತೆ ಅಂತ ಕೊಡೆಯ ಕಲೋರು ಬೊಪ್ಪ ಸಾರ್ಯವ್ರೆ ಏಳು ತುಂಬಾ ಇದೆ ಕಂಡ್ರಪ್ಪ ಇದು ಕೇಳುವಂತ ಕಾಲವಲ್ಲ ಕಣ್ರು ಮನೆ ಬಿಟ್ಟು ಹೊರಗಡೆ ಬಂದ್ರೆ ಕಾಲು ಮಾಯಾ ಪ್ರಪಂಚ ಜಗತ್ತಿನಲ್ಲಿ ಒಡನಾಡ್ತಿದೆ ಸತ್ಯಶ್ರ ಅಂತ ಮೆರಿಬಿಡ್ರಿ ಅವ್ರು ಹಾಸನಾಗಿ ಹುಟ್ಟಿ ಬರ್ತಾರೆ ಅವ್ರು ಬರುವಂತ ಕಾಲಕ್ಕೆ ಆದಿಯಲ್ಲಿ ಹಸನಾಗಬೇಕು ಬೀದಿಯಲ್ಲ ಬಿಸಿಲುಡಬೇಕು ಕಲ್ಲಿನ ಕೋಳಿ ಕೂಗು ಬೇಕು ಕಲ್ಲಿನ ಬಸವ ಎದ್ದು ನೋಡ್ರ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ ಬುದ್ಧಿಬಲ ಆಸ್ತಿ ಬಲ ಇದು ಯಾವ್ದು ಉಳಿಯಲ್ಲ ಕಂಡ್ರಪ್ಪ ಕಾಲ ಕೆಟ್ಟಿದೆ ದಿವಸ ಕೆಟ್ಟಿದೆ ದಿನಮಾನಗಳು ಕೆಟ್ಟಿದೆ ಅಂತ ತಿಳಿಬಿಡ್ರಿ ಕಾಲ ಕೆಟ್ಟಿಲ್ಲ ದಿವಸ ಕೆಟ್ಟಿಲ್ಲ ಮಂದಿಯ ನಡವಳಿಕೆಗಳು ಕೆಟ್ಟಿದೆ ಅಂತ ಸತ್ಯ ಸಾರ ಸತ್ತಾರಂತ ಮೆರಿಬೇಡ್ರಿ ಕಾಲ ಹೀಗೆ ಇರುತ್ತಂತ ಕರ್ಮ ಕಲಿವೈತೆ ಅಧರ್ಮ ಹೆಚ್ಚಾಗಿದೆ ಈ ಕಲಿವಿಗ ಒಂದು ಅಂತ್ಯ ಆಗುತ್ತೆ ಆ ಬಾಲ ಬಸವಣ್ಣವ್ರು ಬರುವಂತ ಕಾಲಕ್ಕೆ ಭೂಮಿ ಎಲ್ಲ ನೀರಾಗುತ್ತೆ ಗಂಗೆ ಎಲ್ಲ ವಿಷವಾಗುತ್ತೆ ಕಲ್ಲಿನ ಕೋಳಿ ಕೂಗುತ್ತೆ ಕಲ್ಲಿನ ಬಸವ ಎದ್ದು ನೋಡ್ರಪ್ಪ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ ಬುದ್ಧಿಬಲ ಆಸ್ತಿ ಬಲ ಎಲ್ಲಾ ಕೊಚ್ಚೋಗುತ್ತೆ ಸತ್ಯವಾಗಿದ್ದು ಉಳಿಯುತ್ತೆ ಅಂತ ಕೊಡೇ ಕಲ್ಲೋರು ಸಾಕಿ ಓಣಿ ಬೆಳಿಲಿ ನಾವು ಮನೆ ಮನೆ ಸ್ಥಾನಕ್ಕೂ ಬರೋರಲ್ಲ ಯಾವ ಭಕ್ತರು ಅಜ್ಜನ ಮಠಕ್ಕೆ ಏನ್ ಧರ್ಮ ಕೊಡ್ತಾರೆ ಓಣಿ ಮಕ್ಕಳು ಬೆಳಿಲಿ ಅಂತೇಳಿ ಹೇಳಿ ಸರ್ ನಾವು ಓಂ ನಮಶ್ವೇ ಬಾ ನಮಸ್ತಾರವಾ ಶಿವ ಯೋಗಿ ಬಸವಣ್ಣ ಸಿದ್ಧಾರೂಢ ಕೊಡೇ ಕಲ್ಲು ಬಬ್ಬಲಾದಿ ಬಾಲ ಬಸವಣ್ಣ ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ ಶಿವಯೋಗಿ ಬಸವಣ್ಣ ಸಿದ್ಧಾರೂಢ ಸತ್ಯ ಶರಣರ ವಾಕ್ಯಗಳು ಬಸವಣ್ಣನವರ ವಾಕ್ಯಗಳು ಗುರುವಿನ ಮೈಮೆ ಗುರುಭಕ್ತನೆ ಬಲ್ಲನಯ್ಯ ನರ ಮೂಡರೇನು ಅಲ್ಲವಾಗಿದ್ದು ಬೆಲ್ಲವಾಗುತ್ತೆ ಬೇಡವಾಗಿದ್ದು ಬೇವಿನಕಾಯಷ್ಟು ವಿಷವಾಗುವಂತಹ ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ ಶಿವಯೋಗಿ ಬಸವಣ್ಣ ಕೊಡೆಯ ಕಲ್ಲ ಸಿದ್ಧಾರೋಢ ಕೂಡಲ ಸಂಗಮ ಸದಾಶ್ವ ಗುರುವಿನ ಮೈಮೆ ಗುರುಭಕ್ತನೇ ಬಲ್ಲನಯ್ಯ ಶಿವಯೋಗಿ ಬಸವಣ್ಣ ಸಿದ್ಧಾರೂಢ ಕೂಡಲ ಸಂಗಮ ಸದಾಶ್ವ ಶಿವಯೋಗಿ ಬಸವಣ್ಣ ಸಿದ್ಧಾರೋಢ ಇಲ್ಲಿ ಬಿಡುವ ಶುಭವಾಗಿ సభ్యోక్తా రోడ కొడేకల్లు బొబ్బలాది బాలబసవన్న బాల